ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡಕ್ಕಾಗ್ತದೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ ಭೂಮಿ ಪೂಜೆ ಮಾಡ್ತಾ ಇದ್ದೀನಿ, ಈ ತಿಂಗಳೆಲ್ಲ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಸಿಚುವೇಶನ್ ಹಂಗಿದೆ ಸರ್. ಭೇಟಿ ಏನೇನೋ ಭೇಟಿ ಆದ್ರೆ ಏನೇನೋ ಅರ್ಥಗಳು ಆಗ್ತಾ ಇದೆ ಸರ್.
ಅರ್ಥ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸಾವಿರ ಚರ್ಚೆ ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ, ಟೀಕೆ ಮಾಡ್ಲಿ ಅಂತಾನೆ ಹೇಳ್ತಾ ಇರೋದು. ಯಾಕೆಂದ್ರೆ ನನಗೆ ಗೊತ್ತಿದೆ, ನಾನು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ, ನಾವು ಮಾಡಿಸ್ಕೊಂಡವ್ರಿಗೆ ಗೊತ್ತಿದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ರಾಜ್ಯದ ಕಾಸು, ನೆಲ ಜಲ, ನಿಮ್ಮ ಭಾಷೆ. ಈಗ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ನಮ್ ಮಾಡಿದ್ವಿ, ಅವರ ಚಿತ್ರ ಬೆಳೀಲಿ ಅಂತ, ಅವ್ರ ಚಿತ್ರ ಬೆಳೀಲಿ ಅಂತ. ಅದಕ್ಕೆ ಅವ್ರು ಬಂದ್ಬಿಟ್ಟು ಅವ್ರ ಪ್ರಚಾರನ ಅವ್ರು ಮಾಡ್ಕೊಳ್ಳಿ, ನಾವು ಬೆಳಗ್ಗೆ ಸಾಯಂಕಾಲ ನಾವು ಪ್ರಚಾರ ಮಾಡೋಕ್ಕಾಗಲ್ಲ.
ಸರ್, ಸರಿಯಾಗಿ ಆಹ್ವಾನವನ್ನೇ ಮಾಡಿಲ್ಲ ನಮ್ಗೆ. ಆಹ್ವಾನ ಮಾಡ್ದೇನೆ ನಮ್ಮನ್ನ ದೂರೋದು ಸರಿ ಇಲ್ಲ ಅಂತ ನಾಗಾಭರಣ ಅವರು ಹೇಳಿದ್ದಾರೆ.
ಅದು ನಾನು ಹೇಳಿ ಇಲ್ಲಿ ಪಾಪ ಅವರು ಆಗಬಾರ್ದು ಮಾಡಿಲ್ಲದೆ ಇರ್ಬೋದು, ನಮ್ಮ ಯಾರ ಇಲಾಖೆ ತಪ್ಪಿದೆಯೋ ಇಲ್ಲ ವ್ಯವಸ್ಥೆ ತಪ್ಪು, ಬಟ್ ಕಾರ್ಯಕ್ರಮ ಅವ್ರದ್ದು, ಅವ್ರ ಕಾರ್ಯಕ್ರಮ. ನಾನು ಗೊತ್ತು, ನನಗೆ ಟೀಕೆ ಮಾಡ್ತಾರೆ, ಟೀಕೆ ಮಾಡದೆ ಎಚ್ಚರಿಕೆ ಮಾಡ್ಬೇಕಲ್ಲ. ನಂಗೆ ಟೀಕೆ ಮಾಡೋದು ನಂಗೇನು ಬೇಜಾರೇನಿಲ್ಲ. ಇಲ್ಲ, ನಾವು ತಪ್ಪು ಮಾಡಿದ್ರೆ ನಾವು ಕರೆಕ್ಟ್ ಮಾಡ್ಕೊಂಡ, ಅವ್ರು ತಪ್ಪು ಮಾಡಿದ್ರೆ ಅವ್ರು ಕರೆಕ್ಟ್, ಅವ್ರದ್ದು ಇದು. ನಾವು ಫಿಲಮ್ ಮೇಲೆ ನಾವು ಬದುಕಕ್ಕೆ ನಮ್ಮ ಕೈಲಿ ಶಕ್ತಿ ಇದೆ, ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾದ್ರೆ ಸರ್ಕಾರನೂ ಬೇಕು, ಜನ ಬೇಕು ಅವ್ರಿಗೆ.
Sir, whether the BBMP has given any notices to all the government buildings for the building tax?
Mekedatu padayatra.
Of course we have to collect money, no, we have to collect money. BBMP has to be with the law. They have to, we want even government officers let them pay, because there are a lot of charges, power bills. We can't stop that. We power
So even to Vidhana Soudha and other government buildings.
Raj Bhavan, Vidhana Soudha, ವಿಕಾಸಸೌಧದಲ್ಲಿ 269 ಕೋಟಿ 269 ಕೋಟಿ ಬರಬೇಕು.
anything, let they pay the tax, that's all. ಇರ್ಲಿ, ಅವ್ರಿಗೆ ಕಲೆಕ್ಟ್ ಮಾಡ್ತಿಲ್ಲ, ಈಗ ಕಲೆಕ್ಟ್ ಮಾಡ್ತಾರೆ.